ಈ ಹೊಟ್ಟೆ ಅಂತೂ ಹಸ್ತಾವ್ರಿ, ನಾವು ಬಿಟ್ಟಿದ್ವಿ ಒಂದ್ ಹೊತ್ನಾಗ ಹಾಸ್ಟೆಲ್ ಬಿಟ್ಟವಿ.
ರಾಜ ನೋಡಕ್ ಹೊಂಟೇವಿ ರಾಜನ.
ಎತ್ತನ್ನ ಒಂದು ಎತ್ತನ್ನ ಇಲ್ಲಿ ಅಲಂಕಾರ ಮಾಡಿ ನಿಲ್ಸಿದಾರೆ.
ಇದು ಕಿಲಾರಿ ತಳಿ ಇವು.
ಇದ್ರ ಉಚ್ಚೆಗೂ ಸಹಿತ ಒಂದು ಬೆಲೆ ಇರ್ತೈತಿ. ಇಲ್ಲಿ ಕಾಕ ಕೊಡ್ತೀರಿ ಅಥವಾ ಮಾರಾಟ ಕೊಡ್ತೀರಿ?
ಮಾರಾಟ ಇದನ್ನ ಕೇಳಿದಾರ ಅಣ್ಣ, 2.5 ಲಕ್ಷ ಮಟ್ಟ ಕೇಳಿದಾರ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾವು ಇವತ್ತು ಹೊಂಟವಿ ಕೃಷಿ ವಿಶ್ವವಿದ್ಯಾಲಯಕ್ಕೆ, ಅಂದ್ರೆ ಕೃಷಿ ಸಮ್ಮೇಳನ ನೋಡಕ್ ಹೊಂಟವಿ. ಅಲ್ಲಿ ಏನೇನಾಗ್ತದಪ್ಪ ಅನ್ನೋದೆಲ್ಲ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಪ್ರಯತ್ನ ಮಾಡ್ತೀವಿ. ಸೊ ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ ಅಂತ ಹೇಳ್ತಾ Vinayak MJ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ.
A few moments later.
1 hour later.
ಇಲ್ಲಿ ನೋಡ್ರಿ, ಒಬ್ಬೊಬ್ಬರ ಮಕ ಅಂತ ನೋಡಂಗಿಲ್ಲ, ಅವು ಮಕ ನಾವು ದೊಡ್ಡ ದೊಡ್ಡ ಗಡಿಗೆ ಆಗ್ಯಾವು. ಏನಪ್ಪಾ ಅಂದ್ರೆ ನಾವು ಹಾಸ್ಟೆಲ್ ಬಿಟ್ಟ ಭಾಳ ಹೊತ್ತಾತು. ಹಾಸ್ಟೆಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಎಲ್ಲ ಸುಸ್ತಾಗಿ ಹೋಗೈತಿ, ಟೈಮ್ ಅಂತೂ ಬರೋಬ್ಬರಿ ಆಗಿ ಹೋಗೈತಿ. ಈ ಹೊಟ್ಟೆ ಅಂತೂ ಹಸ್ತಾವ್ರಿ, ನಾವು ಬಿಟ್ಟಿದ್ವಿ ಒಂದ್ ಹೊತ್ನಾಗ ಹಾಸ್ಟೆಲ್ ಬಿಟ್ಟವಿ. ಇವತ್ತು ಸಂಡೇ ಬರೋಬ್ಬರಿ ಗದ್ಲಾಗೈತಿ.
कौन है ये लोग? कहां से आते हैं ये?
ದಾರಿ ಫುಲ್ ಟ್ರಾಫಿಕ್ ಆಗಿ ಹೋಗೈತಿ, ನೋಡಂಗಿಲ್ಲ. ನೋಡ್ರಿ ನೋಡ್ರಿ ಗದ್ಲ ನೋಡ್ರಿ, ಫುಲ್ ಟ್ರಾಫಿಕ್ ಆಗೈತಿ. ಎಲ್ರು ಸಂಡೇ ಐತಲ್ರಿ ಫ್ರೀ, ಅಂದ್ರೆ ಸಂಡೇ ದಿನ ಫ್ರೀ ಇರ್ತಾರಂತ ಎಲ್ರು ಬರೋರಾಗಿರ್ತಾರ. ಈಗ ನಾವು ಕೃಷಿ ಸಮ್ಮೇಳನಕ್ಕೆ ಬರ್ತೇವಿ ಹೋಗ್ತೇವಿ, ಆದ್ರೆ ರೈತರಿಗೆ ಯಾವ ರೀತಿ ಗೌರವ ಕೊಡ್ಬೇಕನ್ನೋದನ್ನ ಕಲಿಬೇಕು. ಅವ್ರು ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಾಗ ಮಾತ್ರ ಅವ್ರಿಗೆ ನಾವು ಗೌರವ ಕೊಟ್ಟಂಗ ಆಕತಿ. ಇದನ್ನ ಸರ್ಕಾರದವ್ರು ತಿಳ್ಕೊಬೇಕು. ಈಗ ನಮ್ಮ ಗಿರೀಶ್ ಅವರು ಮಾತಾಡ್ತಾರೆ.
ರಾಣೆಬೆನ್ನೂರ್ಕ ರಾಜ, ರಾಜ ನೋಡಕ್ ಹೊಂಟೇವಿ ರಾಜನ.
ಇಲ್ಲಿ ಆಲ್ಮೋಸ್ಟ್ ನಾವು 13ರಿಂದ 15 ಜನ ಹಾವೇರಿ ಹುಡುಗರು ಹೊಂಟವ್ರಿ. ಯಾಕೆ ಹೊಂಟಪ್ಪ ಅಂದ್ರೆ ಮೇನ್ ರೀಸನ್ ಹಾವೇರಿಯಿಂದ ನಮ್ಮ ಹೋರಿ ಹಬ್ಬದ ಹೆಮ್ಮೆ. ನಮ್ದು ಹಾವೇರಿ ಅಂದ್ರೆ ಹೋರಿ ಹಬ್ಬ ರೀ. ಹೋರಿ ಹಬ್ಬದ ಹೆಮ್ಮೆ ಹೋರಿಗಳು ಬಂದಾವು. ಆ ಹೋರಿ ನೋಡೋದ ಮೇನ್ ರೀಸನ್ ಆಗೈತಿ. ಅದಕ್ಕೆ ಓದೋದೆಲ್ಲ ಬಿಟ್ಟು ನಮ್ಮ ಹುಡುಗರು ಬಂದಾವು ಅಂದ್ರೆ ಹೋರಿ ಹಬ್ಬಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರ ನಮ್ಮ ಹುಡುಗ್ರು ಅನ್ನೋದನ್ನ ಇಲ್ಲೇ ತಿಳ್ಕೊರಿ ಸಾಕು ನೀವು.
जलवा है हमारा।
ಇವ್ ನೋಡ್ರಿ ಪ್ರಶಾಂತ್ ಸಂಬರಿ ಅಂತೇಳಿ ನೋಡ್ರಿ. ಇದು ನೋಡ್ರಿ ಕೃಷಿ ವಿಶ್ವವಿದ್ಯಾಲಯಕ್ಕೆ ಅಂದ್ರೆ ಕೃಷಿ ಸಮ್ಮೇಳನಕ್ಕೆ ಬಂದಂತ ಗಾಡಿಗಳನ್ನೆಲ್ಲ ಪಾರ್ಕ್ ಮಾಡ್ಯಾರ ಇಲ್ಲಿ ನೋಡ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಾರ. ಈ ತರ ಯಾವ ರೀತಿ ಹಿಂಗ ಕೃಷಿ ಸಮ್ಮೇಳನಗಳನ್ನ ನೋಡಕ್ ಬರ್ತಾರ ನಮ್ಮ ಜನ, ಅದೇ ರೀತಿ ರೈತರಿಗೆ ಕಷ್ಟ ಅಂತ ಬಂದಾಗ ಎಲ್ಲರೂ ಜೊತೆಯಾಗಿ ನಿಲ್ಬೇಕಂತ ನಾವು ಕೇಳ್ತೇವೆ. ರೈತನಿಗೆ ಸಿಗುವಂತ ಸವಲತ್ತುಗಳು ಸಿಗ್ಲಿ, ಸಿಗುವಂತ ಬೆಲೆ ಸಿಗ್ಲಿ, ಗೌರವ ಸಿಗ್ಲಿ, ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಸಿಗ್ಲಿ.
ಇದು ಈಗಿನಿಂದ ಅಲ್ಲ, 1966ರಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ಕೃಷಿ ಹಾಗೂ ರೈತರಿಗಾಗಿ ಬಹಳ ಶ್ರಮ ಪಟ್ಟಿದ್ದಾರೆ ಹಾಗೂ ಅವರು ಒಂದು ದೇಹದೊಂದಿಗೆ ಅವರು ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ.
ಇದು
ಜೈ ಜವಾನ್, ಜೈ ಕಿಸಾನ್.
ದೊಡ್ಡ ಜಾತ್ರೆ ಆಗೈತಿ. ರೈತರಂದ್ರ ಸಾಮಾನ್ಯ ಏನ್ರಿ? ರೈತರಂದ್ರ ಹಂಗ ಅದೊಂದು ಗತ್ತಿರ್ತೈತಿ. ಅದಕ್ಕ ಜನ ಇಷ್ಟು ಕೂಡೈತ್ರಿ, ರೈತರನ್ನೆಲ್ಲ ನೋಡ್ಬೇಕಂತ.
जलवा है हमारा।
ಅಬ್ಬೋ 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 ಅಬ್ಬೋ, ಗದ್ಲ ನೋಡ್ರಿ, ಇದನ್ನ ನೋಡಂಗಿಲ್ಲ. ಹಬ್ಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ಯಾರ ನಮ್ಮ ಕೃಷಿ ಸಮ್ಮೇಳನ ನೋಡಕ. ಬರ್ರಿ, ಯಾವ ರೀತಿ ಸೇರ್ಯಾರ ನಿಮ್ಗೆ ತೋರಿಸ್ತೇವೆ. Come on. ಕೃಷಿ ಮೇಳ 2024 ನೀವು ನೋಡ್ತಿರೋದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಇಲ್ಲಿ ಹಮ್ಮಿಕೊಳ್ಳಲಾದಂತಹ ಕೃಷಿ ಮೇಳ 2024 ನೀವೇನ್ ನೋಡತ್ತೀರಿ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಕೃಷಿ ಸಮ್ಮೇಳನ ಏನೈತಿ 2024ರದ, 21ರಿಂದ 24ನೇ ತಾರೀಕಿನ ಮಟ್ಟ ಇರ್ತೈತಿ ಕೃಷಿ ಸಮ್ಮೇಳನ. ನೀವು ಬರೋರು ಬರ್ಬೋದು, ಇದನ್ನ ವಿಸಿಟ್ ಮಾಡೋರು ಮಾಡ್ಬೋದು. ಒಂದು ಅದ್ಭುತವಾದಂತಹ ದೃಶ್ಯ ಇರ್ತೈತಿ ಒಳಗ, ಎಲ್ಲವನ್ನು ತೋರಿಸ್ತೀವಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡ್ರಿ ಅಂತ ಹೇಳ್ತೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿರೋದು ನೋಡ್ಬೋದ್ರಿ ನೀವು ಇಲ್ಲೇ. ಸೊ ರೈತರಂದ್ರ ಒಂದು ಗತ್ತು ಇರ್ತೈತಿ, ಆ ಗತ್ತು ನೋಡಕಂತೇಳಿ ಎಲ್ಲರೂ ಬಂದಾರ. ಹೊಸ ಹೊಸ ವಸ್ತುಗಳ ಪ್ರದರ್ಶನ ಇರ್ತೈತಿ. ಏನ್ ನಮ್ಮ ಹಾವೇರಿ ಕಡೆಯಿಂದ ಒಳ್ಳೆ ಅಂದ್ರೆ ಹೋರಿ ಹಬ್ಬದಲ್ಲಿ ಹೆಸರು ಮಾಡಿದಂತ ಹೋರಿಗಳು ಸಹಿತ ಬಂದಾವು. ಅದಕ್ಕೆ ನಮ್ಮ ಹಾವೇರಿ ಹುಡುಗರು ಸಹಿತ ಎಲ್ಲಾ ಕೆಲಸ ಬಿಟ್ಟು ಇಲ್ಲಿಗೆ ಬಂದಾರ್ರಿ. ಇದು ನೋಡ್ರಿ, ಜಾನುವಾರು ಪ್ರದರ್ಶನ ಅಂತ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದೊಳಗ ಕೃಷಿ ಸಮ್ಮೇಳನ 2024 ಸುಸ್ವಾಗತ ಅಂತ ಏನ್ ಹಾಕ್ಯಾರ. ಇದು ಜಾನುವಾರು ಪ್ರದರ್ಶನ ಅಂದ್ರೆ ದನ ಕರುಗಳು ಏನ್ ಪ್ರದರ್ಶನಕ್ಕೆ ಇಟ್ಟಿರ್ತಾರ. ಬರ್ರಿ, ಅಲ್ಲಿ ಒಳಗೆ ಯಾವ ರೀತಿ ಜಾನುವಾರುಗಳನ್ನ ಪ್ರದರ್ಶನಕ್ಕೆ ಇಟ್ಟಾರ ತೋರಿಸ್ತೇವೆ. ಫಿಶ್ ವರ್ಲ್ಡ್, ಕುರಿ, ಮೇಕೆ ಅಥವಾ ಮೀನು, ಮತ್ತೇನ ಕೋಳಿ ಸಾಕಾಣಿಕೆ ಎಲ್ಲ ಇದಾವ ಇಲ್ಲೇ ನೋಡ್ಬೋದು ನೀವು. ನೋಡ್ರಿ ಇಲ್ಲಿ ಎಷ್ಟ್ ಚೆನ್ನಾಗಿ ಗುಬ್ಬಚ್ಚಿಗಳು ನೋಡ್ಬೋದು ನೀವು ಇಲ್ಲೇ. ಗುಬ್ಬಚ್ಚಿಗಳು ಅಂದ್ರೆ ಗಿಳಿಯ ಬೇರೆ ಬೇರೆ ತಳಿಗಳನ್ನ ನೋಡ್ಬೋದು ನೀವು ಇಲ್ಲಿ. ಅದು ಫಿಶ್, ಹೊಸ ಹೊಸ ಫಿಶ್ ನೋಡ್ಬೋದು ನೀವು ಇಲ್ಲಿ. ಈಗ ನೀವು ನೋಡ್ಬೋದ್ರಿ, ಜಿಲ್ಲಾ ಪಂಚಾಯತ್ ಧಾರವಾಡ, ಮೀನುಗಾರಿಕೆ ಇಲಾಖೆ ಧಾರವಾಡ ಇವ್ರ ವತಿಯಿಂದ ಪ್ರದರ್ಶನಕ್ಕೆ ಇಟ್ಟಂತಹ ಮೀನುಗಳನ್ನ ನೀವು ನೋಡ್ಬೋದು. ಯಾವ ರೀತಿ ವಿಧ ವಿಧವಾದ ಮೀನುಗಳ ಇಲ್ಲಿ ಇಟ್ಟಿದ್ದಾರಂತ ನೀವು ನೋಡ್ಬೋದು ಇಲ್ಲಿ.
ಇಲ್ಲಿ ನೋಡ್ಬೋದು, ದುರ್ಗಾ ಫಾರ್ಮ್ ಅಂಡ್ ಅಗ್ರೋ ಅಂತ ಐತಿ. ಇವರೇ ನಿಮ್ಗೆ ಬೇಕಾದ್ರೆ ಕೋಳಿಗಳನ್ನ ಸಹಿತ ಒದಗಿಸ್ತಾರ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಹಿತ ಹಾಕಿರ್ತಾರ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಜಕನಾಳ, ತಾಲೂಕ್ ಸವದತ್ತಿ, ಜಿಲ್ಲಾ ಬೆಳಗಾವಿ ಇದು. ಇವರಿಗೆ ಸಂಬಂಧಪಟ್ಟಂತಹ ಕೋಳಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರ. ಇಲ್ಲಿ ನೀವು ನೋಡ್ಬೋದು, ಪ್ಯೂರ್ ನಾಟಿ ಕೋಳಿ ಆಗಿರ್ಬೋದು, ಮಾಂಸದ ಕೋಳಿ ಆಗಿರ್ಬೋದು, DP cross, Turkey, Giriraja, Kadaknath ಕೋಳಿ ಆಗಿರ್ಬೋದು, ಎಲ್ಲಾ ಕೋಳಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಾರ. ಸೊ ನೀವು ಎಲ್ಲವನ್ನು ನೋಡ್ಬೋದು ಇಲ್ಲಿ. ಇವು ಮಸ್ತ್ ಅದಾವಲ್ಲ, ಸೋನಾಲಿ ಅಂತ ನೋಡ್ರಿ, ಜವಾರಿ ಕೋಳಿಗಳು. ಇಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಉಪಕರಣಗಳಾಗಿರ್ಬೋದು ಅಥವಾ ಔಷಧಿಗಳಾಗಿರ್ಬೋದು, ಇವೆಲ್ಲ ದೊರಿತಾವ್ರಿ ಇಲ್ಲಿ. ಫೋರ್ ವಾಲ್ಸ್ ಅಂಬೆ ಮೆಡಿಕಲ್ಸ್, ಕೃಷಿ ಸಮ್ಮೇಳನಕ್ಕೆ ಸರ್ವರಿಗೂ ಸ್ವಾಗತ ಅಂತ ಬೋರ್ಡ್ ಹಾಕ್ಯಾರ ಅವರು. ಇಲ್ಲಿ ನೋಡ್ರಿ, ದನಕರುಗಳಿಗೆ ಬೇಕಾದಂತಹ ಮೇವಿನ ಬೆಲೆಗಳ ಪ್ರದರ್ಶನವನ್ನು ಮಾಡತ್ತಾರ ಇಲ್ಲಿ. ಇಲ್ಲೇ ಸಂಪರ್ಕಿಸಬಹುದು. ಇನ್ನೊಂದ್ಸರಿ ಮಾಡ್ಕೊಂಡ್ಬಿಡ ಅಂದ್ರೆ ಬೇಕಾದ್ರೆ ಸಂಪರ್ಕ ಮಾಡ್ತಾರ. ಇಲ್ಲಿ ನೋಡ್ರಿ, ನಿಮ್ಗೆ ಮೇವು ಬೇಕಾದ್ರೆ ಇವ್ರಿಗೆ ಸಂಪರ್ಕ ಮಾಡ್ಬೋದು. ಸಂಪರ್ಕ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತಾರ, ಡೀಟೇಲ್ಸ್ ಕೊಟ್ಟಿರ್ತಾರ. ಅವ್ರಿಗೆ ಸಂಪರ್ಕ ಮಾಡಿದ್ರೆ ನಿಮ್ಗೆ ಬೇಕಾದಂತ ಮೇವು ನೀವು ಇದ್ದಂತ ಜಾಗಕ್ಕೆ ಸಿಗ್ತೈತಿ.
Later.
ಇಲ್ಲಿ ನೋಡ್ರಿ, ಎತ್ತು ಮತ್ತು ಹೋರಿ ತಳಿಗಳ ಪ್ರದರ್ಶನ ಇಲ್ಲೈತಿ. ಸೊ ಹೋರಿ ಮತ್ತು ಎತ್ತುಗಳ ಪ್ರದರ್ಶನ ಇಲ್ಲೇನ ಒಳ್ಳೆ ಒಳ್ಳೆ ತಳಿಗಳ ಒಂದು ದನಕರುಗಳನ್ನ ಇಲ್ಲಿ ಕಟ್ಟಿರ್ತಾರ, ನೀವು ನೋಡ್ಬೋದು.
ನೀವು ಒಂದೊಂದಾಗಿ ತೋರಿಸಿ ಬರ್ತೀವಿ ನಾನು.
ಒಂದೊಂದಾಗಿ ಈಗ ತೋರಿಸ್ತೇವೆ ನೋಡ್ರಿ. ಇದ್ ನೋಡ್ರಿ, ತಾರ್ಪಾರ್ಕರ್ ತಳಿ ಅಂತ. ಇಲ್ಲಿ ತಾರ್ಪಾರ್ಕರ್ ತಳಿಯ ಒಂದು ಎತ್ತನ್ನ ನೀವು ನೋಡ್ಬೋದು, ಕಾಣುವಲ್ಲ. ತಾರ್ಪಾರ್ಕರ್ ತಳಿ ಅಂತ ಕರಿತೀವಿ ಇದನ್ನ. ಇದು ಒಂದು ಹೊಸ ತಳಿಯಾಗಿರ್ತೈತಿ. ಇಂಥ ತಳಿಗಳು ಇವೆಲ್ಲ ಬೆಳಿಬೇಕ್ರಿ, ಇವೆಲ್ಲ ನಾಶ ಆಗತ್ತವು ನಾವು ನೋಡ್ದಂಗ. ಈಗ ಎತ್ತಿನ ತಳಿಗಳಲ್ಲಿ ಒಂದು ಸುಪ್ರಸಿದ್ಧವಾದ ತಳಿ ಅಂದ್ರ ಹಳ್ಳಿಕಾರ್ ತಳಿ. ಇದನ್ನ ನೋಡ್ಬೋದು ನೀವು, ಹಳ್ಳಿಕಾರ್ ತಳಿ ಒಂದು ಎತ್ತನ್ನ. ಹಳ್ಳಿಕಾರ್ ತಳಿ ಎಷ್ಟ್ ಚೆನ್ನಾಗೈತಿ ನೋಡ್ರಿ ಇದು. ರೈತ ಬೆಳೆಸಿದಂತಹ ಒಂದು ತಳಿಗಳು ಇವೆಲ್ಲ. ಇದ್ ನೋಡ್ರಿ, ನೀವು ಹೊಸ ತಳಿ ನೋಡ್ಬೋದು, ಪ್ರೀತಮ್ ಡೈರಿ ಫಾರ್ಮ್ ಅಂತ ಹೊಸ ತಳಿ ಒಂದು ಆಕಳು ಇದು. ಆಕಳು ಒಂದು ಹೆಚ್ಚಿನ ಆಕಳದ್ದು ಕರ ಇದು. ಸೊ ಹೆಚ್ಚಿನ ಹಾಲು ಕೊಡ್ತೈತಿ. ಗೀರ್ ತಳಿ ತರ ಕಾಣ್ತೈತಿ ಇದು ನೋಡಾಕ. ಹೋದಾಗ ಮುಂದ ನಿಮ್ಗ್ ಕಾಣ್ತಾ ಇರೋದು ಈಗ ಅಮೃತ ತಳಿ. ಅಮೃತ ತಳಿ ಎತ್ತುಗಳನ್ನ ನೀವು ನೋಡ್ಬೋದು ಇಲ್ಲಿ. ಅಮೃತ ತಳಿ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡಿದಾರ. ಬಸವಣ್ಣ ಅಷ್ಟೇ ಅಂದ್ರೆ ಅಲಂಕಾರ ಮಾಡಿದ್ರ ಬಾರಿ ಚೆನ್ನಾಗ್ ಕಾಣ್ತಾನ. ನೀವು ನೋಡ್ಬೋದು ಇಲ್ಲಿ. ನೀವು ನೋಡ್ಬೋದು, ಅಮೃತ ತಳಿಯ ಒಂದು ಎತ್ತನ್ನ ಇಲ್ಲಿ ಅಲಂಕಾರ ಮಾಡಿ ನಿಲ್ಸಿದಾರ, ಎಷ್ಟ್ ಚೆನ್ನಾಗಿ ಕಾಣ್ತಿದೆ ಅಂತ.
ನೀವು ಇದನ್ನ ನೋಡ್ಬೋದು, ಇದು ಬೆಳಗಾವಿ ಕಡೆ ತಳಿ ಆಗಿರ್ತೈತಿ. ಸೌದೇವಪ್ಪ ಗೂರಪ್ಪ ಚಿಮ್ಮಟ ಸಾಕಿನ್ ಕಬ್ಬೂರು ಇವ್ರದ್ದು ಏನೈತಿ, ಇದು ಕಿಲಾರಿ ತಳಿ. ಇದು ಜಗತ್ ಪ್ರಸಿದ್ಧ ತಳಿ ಆಗಿರ್ತೈತಿ. ಇದು ಒಂದು, ಇದು ಬೆಳಗಾವಿ ಕಡೆ ಅತಿ ಹೆಚ್ಚಾಗಿ ದೊರೀತೈತಿ. ನೀವು ನೋಡ್ಬೋದು, ಚಂದ, ಭಾರಿ ಚಂದ ನೋಡಾಕಂತ್ರ ಭಾರಿ ಚೆನ್ನಾಗಿ ಕಾಣ್ತಾವು ಎತ್ತುಗಳು. ನೀವು ನೋಡ್ಬೋದು.
ಇದು ಊರು ಒಂದು ನಮ್ದು ಕಬ್ಬೂರು ಅಂತ, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಡಿಸ್ಟಿಕ್. ಇದು ಕಿಲಾರಿ ತಳಿ. ಇವು ಕಿಲಾರಿ ತಳಿ ಇದು ಆ ಮಹಾರಾಷ್ಟ್ರ ಬೆಳಗಾವ್ ಬಾರ್ಡರ್ದಾಗ ಜಾಸ್ತಿ ಈ ತಳಿ ಬರುತ್ತೆ. ವಿಶೇಷತೆ ಏನಂದ್ರೆ ಇದು ನಾವು ಜಾಸ್ತಿ ಕಟ್ಟೋದು ಪ್ರದರ್ಶನ ಮಾಡಕ್ ಕಟ್ತೀವಿ. ಹಾ, ಹೊಲ್ದಾಗ ಕೆಲಸನೂ ಮಾಡ್ತವೆ, ನಾವು ಜಾಸ್ತಿ ಪ್ರದರ್ಶನ ಮಾಡಿಸ್ತೀವಿ. ಈಗ ಇವು ವಯಸ್ಸು ಬಂದ್ಬಿಟ್ಟು 4 ವರ್ಷ ಆಗೈತಿ ಇವಕ್ಕೆ. ಹಲ್ಲು ಆರಲ್ಲಿ ಕೆಡವಿ ಬಾಯಿ ಮಾಡ್ಯಾವ ಈಗ. ಆಮೇಲೆ ಅಂದ್ರೆ ಇನ್ನೊಂದೇನಂದ್ರೆ ಈ ಟೈಪ್ ಕುಡ್ಸೋದು ಭಾಳ ಕಷ್ಟ. ಒಂದೇ ಸೇಮ್ ಕಾಣ್ಬೇಕು. ಈಗ ನೀವು ಅದ್ಲ ಬದ್ಲ ಮಾಡಿ ಕಟ್ಟಿದ್ರೆ ಗೊತ್ತಾಗಂಗಿಲ್ಲ ಅಷ್ಟ್ ಚಂದ. ಅಂದ್ರೆ ಈಗೆಲ್ಲ ಎಲ್ಲಿ ಮಹಾರಾಷ್ಟ್ರ, ಬೆಳಗಾವ್ ಅಲ್ಲಿ ಆ ಏರಿಯಾದಾಗ ಎಲ್ಲಿ ಪ್ರದರ್ಶನ ಹೋದಲ್ಲ ಎಲ್ಲ ಕಡೆ ನಂಬರ್. ನಾವು ತಂದು ಅದು 1.5 ವರ್ಷ ಆಯ್ತು. ಇದು ತಂದು ಒಂದು 5-6 ತಿಂಗಳಾಯ್ತು. ನಾವು ಇದು ಎರಡು ಪೇರ್ ಜೋಡಿ ಮಾಡ್ಬೇಕಂದ್ರೆ ಒಂದು 3 ಲಕ್ಷ, 3.5 ಲಕ್ಷ ಆಗೈತಿ. ನಾವೀಗ ರೇಟ್ ಹೇಳೋದು 8 ಲಕ್ಷ ಹೇಳ್ತೀವಿ. ಈ ಒಂದು 500 ಒಳಗಡೆ. ಹಾ, ಆದ್ರೆ ಅಷ್ಟು ಲಾಭ ಐತೆ ಅದ್ರದ್ದು. ಕೆಲಸ ಮಾಡ್ತಾವ, ನೀವು ಅಷ್ಟು ಚೆನ್ನಾಗಿ ಬೆಳೆಸಿದ್ರೆ ಅಷ್ಟೇ ರೇಟಿಗೆ ಮಾರ್ತಾವ. ಹಾ, ಪ್ರದರ್ಶನ ಅಂದ್ರೆ ಇಷ್ಟ ಎಲ್ಲ ಎಲ್ಲ ಅದು ಸ್ವಲ್ಪ ಪರ್ಸ್ಪೆಕ್ಟಿವ್ ಅದಾವ, ಅದಕ್ಕೆ ಏನೇನ್ ಇರ್ಬೇಕು ಅದೆಲ್ಲ ಇರ್ಬೇಕು. ಇಷ್ಟ ಇಷ್ಟ ಸುಳಿ ಅಂತ ಇರ್ತಾವ, ಅಷ್ಟೇ ಸುಳಿ ಇರ್ಬೇಕು. ಅದೇ ಆ ಸುಳಿ ಯಾವ ಜಾಗಕ್ಕೆ ಇರ್ಬೇಕು ಅಲ್ಲೇನೆ ಇರ್ಬೇಕು. ಹಾ, ಅಲ್ಲೇ ಇರ್ಬೇಕು. ಕಿವಿ ಸ್ವಲ್ಪ ಚಿಕ್ಕದಿರ್ಬೇಕು, ಬಾಲ ನೀಟ್ ಇರ್ಬೇಕು, ಒಂದು ಸ್ವಲ್ಪ ಸುಳಿ ಇರ್ತಾವ, ಅವು ಯಾವ ಜಾಗಕ್ಕೆ ಇರ್ಬೇಕು ಅಲ್ಲೇ ಇರ್ಬೇಕು. ಬೇರೆ ಕಡೆ ಇದ್ರೆ ಅದಕ್ಕೆ ಸ್ವಲ್ಪ ವ್ಯಾಲ್ಯೂ ಕಮ್ಮಿ ಆಗತ್ತೆ. ಹಾ.
ಇಲ್ಲಿ ನೋಡ್ಬೋದು ನೀವು ತಾರ್ಪಾರ್ಕರ್ ಹೋರಿ ಅಂತ, ಇದು ಒಂದು ವಿಶೇಷವಾದಂತ ತಳಿ. ಇಲ್ಲಿ ನೋಡ್ಬೋದು ಈ ಹೋರಿನ ಐತ್ರಿ. ಇದು ದೇವಣಿ ಹೋರಿ ಅಂತ ನೋಡ್ರಿ, ದೇವಣಿ ಹೋರಿ. ನೀವು ಈಗ ನೋಡ್ತಿರೋರು ಹೊಸ ಹೊಸ ಹೋರಿಗಳನ್ನ ನೀವು ನೋಡ್ತಿರ್ಬೋದು, ಹೊಸ ಹೊಸ ತಳಿ. ಇಲ್ಲಿ ನೀವು ನೋಡ್ಬೋದು, ನೀವು ಕೇಳ್ತೀರಿ ಗೀರ್ ತಳಿ ಆಕಳುಗಳನ್ನ ಕೇಳ್ತೀರಿ. ಇದರ ಹಾಲಿಗೆ ಅತಿ ಹೆಚ್ಚು ಬೇಡಿಕೆ ಇರ್ತೈತಿ. ಸೊ ಅತಿ ಹೆಚ್ಚು ದೊರೆಯಂಗಿಲ್ಲ, ಅದರಿಂದ ಇದರ ಉಚ್ಚೆಗೂ ಸಹಿತ ಒಂದು ಬೆಲೆ ಇರ್ತೈತಿ. ಇಲ್ಲಿ ನೋಡ್ಬೋದು ನೀವು ಗೀರ್ ಹೋರಿ ಇದು. ಅದು ಗೀರ್ ತಳಿ ಆಕಳ ಏನ್ ನೋಡಿರ್ತೀರಿ, ಅದೇ ಜಾತಿ ಒಂದು ಗಂಡು ಅಂದ್ರೆ ಹೋರಿ ಅಂತ ಕರಿತೀವಿ ಇದನ್ನ ನಾವು. ನೀವು ನೋಡ್ಬೋದು ಇಲ್ಲಿ. ಇದು ಹಂದಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಒದಗಿಸ್ಕೊಡ್ತಾರೆ ಇವರು.
2024 ಕೃಷಿ ಮೇಳಕ್ಕೆ ರೈತರಿಗೆ ಸ್ವಾಗತ. ನಮ್ಮಲ್ಲಿ ತೆಗೂರ್ ಫಾರ್ಮ್ ಹಂದಿ ಘಟಕ, ಧಾರವಾಡ ತಾಲೂಕು ರೀ. ನಮ್ಮಲ್ಲಿ ಎರಡು ಥರ ತಳಿ ಅದಾವ ರೀ. ಒಂದು ಯಾರ್ಕ್ಸಿರ್, ಒಂದು ಡ್ಯೂರಾಕ್ ರೀ.
ಈಗ ನಮ್ಮಲ್ಲಿ ಸಾಕಾಣಿಕೆ ಮಾಡ್ತೀವಿ.
ಅಂದ್ರೆ ಇವನ್ನ ನೀವು ಸಾಕಾಕ ಕೊಡ್ತೀರಿ ಅಥವಾ ಮಾರಾಟ ಕೊಡ್ತೀರಿ?
ಮಾರಾಟ ಮಾಡ್ತೀವಿ.
ಮಾರಾಟ ಮಾಡ್ತೀರಿ. ಈಗ ಹಂದಿ ಸಾಕ್ಬೇಕಂತ ಯಾರಾದ್ರೂ ಉದ್ದೇಶ ಇರ್ತೈತಿ, ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ಬೇಕಂತ ಮಾಡ್ತಾರೆ, ಅವ್ರಿಗೆ ನೀವು ತರಬೇತಿ ಕೊಡ್ತೀರಿ ಇದ್ರ ಬಗ್ಗೆ?
ಹಾಂ, ತರಬೇತಿ ಇಟ್ಕೊಂಡಿರ್ತಾರೆ ಅವ್ರು. ಯಾವಾಗ ಐತೆ ಅಂತ ಹೇಳ್ತಾರೆ, ತರಬೇತಿ ಯಾವಾಗ ಐತೆ ಅಂತ ಹೇಳ್ತಾರೆ. ಯಾರು
ತರಬೇತಿ ಅಂದ್ರೆ ನೀವು ಅದಕ್ಕೆ ಫೀಸ್ ಅಂತ ಏನಾದ್ರು ಮಾಡಿರ್ತೀರಾ?
ಏನಿಲ್ಲ, ಎಲ್ಲ ಫ್ರೀ ಇದ್ದಿರ್ತೈತ್ರಿ. ಊಟದ್ರಿ ಎಲ್ಲ ಫ್ರೀ ಇದ್ದಿರ್ತೈತ್ರಿ. ಇಳ್ಕೊರಕ ಒಂದಿನ ಅದು ವ್ಯವಸ್ಥೆ ಇದ್ದಿರ್ತೈತ್ರಿ. 2 ದಿನ ತರಬೇತಿ ಕೊಡ್ತಾರೆ. ಅವ್ರ ಹೆಸರ ಫೋನ್ ನಂಬರ್ ಕೊಟ್ರೆ ನಾವು ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀವಿ.
ಸರಿ ಸರಿ. ನಿಮ್ದು ಫೋನ್ ನಂಬರ್ ಹೇಳ್ಬೋದ್ರಿ? ಯಾರು ಆ ರೀತಿ ಕಾಂಟ್ಯಾಕ್ಟ್ ಮಾಡ್ರಿ, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ರಿದ್ರ?
ಈ ಫೋನ್ ಇಲ್ಲ, ಅವ್ರ ಫೋನ್ ನಂಬರ್ ಅವ್ರು ಬರೋ ನಾವು ಅವ್ರಿಗೆ ಹೇಳ್ತೀವಿ.
ಅಲ್ಲಿ ನೀವು ನಿಮ್ಮ ಫೋನ್ ನಂಬರ್ ಹೇಳಿದ್ರೆ ನಮ್ಮ ಚಾನಲ್ ಮುಖಾಂತರ ನೋಡೋರು ಯಾರಾದ್ರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
9449479916 ರೀ.
ನೋಡ್ರಿ, ಹಂದಿ ತರಬೇತಿ ಅವ್ರು ಕೊಡ್ತಾರಂತ. ಯಾರಾದ್ರೂ ನೀವು ಹಂದಿ ಸಾಕ್ಬೇಕನ್ನೋ ಉದ್ದೇಶ ಇದ್ರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ತಳಗೆ ಹಾಕಿರ್ತೀನಿ.
ತರಬೇತಿ ಇದ್ದಾಗ ಹೇಳ್ತೀವಿ.
ಸರಿ sir, okay, thank you so much sir, thank you sir. Sir, Vinayak MJ ಅಂತ sir, Vinayak MJ. MJ. ಹಾಂ ಸರ್, ನಾಳೆ ಸಂಜೆ ಹಿಂಗಾದ್ರೆ ನಾಳೆ ಸಂಜೆ. ಕುರಿ ಸಾಕಾಣಿಕೆ ಮತ್ತು ಕುರಿ ಮತ್ತು ಆಡು ತಳಿಗಳ ಪ್ರದರ್ಶನಕ್ಕೆ ಇಟ್ಟಾರ. ಇಲ್ಲಿ ಕುರಿ ಸಾಕಾಣಿಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಒದಗಿಸ್ಕೊಡ್ತಾರ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ರೈತರಿಗೆ ಬಹಳ ಅನುಕೂಲ ಅದ ರೀ. ಮುಂದೆ ಈ ಹೊಸ ಹೊಸ ತಳಿಗಳನ್ನ ನೀವು ಒಕ್ಕಲ್ತನದಲ್ಲಿ ಅಳವಡಿಸ್ಕೊಂಡ್ರೆ ರೈತರು ತಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸ್ಕೊಳ್ಬೋದು.
ಇದು ಒಂದಿನ ಖರ್ಚು ಅಂತ ಎಷ್ಟು ಬರ್ತೀರಿ ಇದನ್ನ ಸಾಕಾಣಿಕೆ ಸ್ಟಾರ್ಟ್ ಮಾಡಿದಾಗ? ಈಗ ಖರ್ಚು ಅಂತ ಎಷ್ಟು ಬರ್ತೀವಿ ಒಂದು ಕುರಿಗೆ ಅಥವಾ ಇದಕ್ಕೆ ಆಡಿಗೆ ಆಗಿರ್ಬೋದು?
ಕನಿಷ್ಠ ಒಂದು 8ರಿಂದ 10 ಸಾವಿರ ರೂಪಾಯಿ ಕೊಟ್ಟು ಒಂದು ಆಡ ಅಥವಾ ಮರಿ ತಗೋಬೇಕ್ರಿ. ತಗೊಂಡು ಅದನ್ನ ಬೆಳೆಸ್ಕೋತ ಹೋದ್ರೆ 2 ವರ್ಷದಾಗ 3 ಬಾರಿ ಇಳಿತದ್ರಿ ಅದು. 2 ವರ್ಷದಾಗ 2 ಬಾರಿ.
ನೀವು ಸ್ವತಃ ಸಾಕಿರಿ?
ಹಾಂ, ಸಾಕಿವ್ರಿ.
ಸಾಕಿರಿ. ಈಗ ತಿಂಗಳಿಗೆ ನಿಮ್ದು, ತಿಂಗಳಿಗೆ ಅಥವಾ ವರ್ಷಕ್ಕೆ ನಿಮ್ದು ಆದಾಯ ಎಷ್ಟೈತ್ರಿ?
ಒಂದು ಹೋತ ಚಲೋ ಮೇಸ್ರ ಒಂದು 25-23 ಸಾವಿರ ರೂಪಾಯಿ ತನಕ ಮಾರ್ತಾವ್ರಿ.
ಸರಿ ಸರಿ.
ಎರಡು ಹೊತ್ತ ಕೊಡ್ತಾವ, ಮೂರು ಕೊಡ್ತಾವ. ಹೆಣ್ಣು ಮರಿ ಕೊಟ್ರೆ 25,000 ತನ ಮಾರ್ತಾವ್ರ ಅವು ಯಾಕಾದ್ಮೇಲೆ.
ಸರಿ ರೀ. ಈಗ ಉದ್ಯೋಗ ಮಾಡ್ತಿರ್ತಾರೆ ಅಥವಾ ಖಾಲಿ ಇರ್ತಾರ, ಅವ್ರೇನಾದ್ರೂ ಈ ತರ ಇದನ್ನ ಪಾರ್ಟ್ ಟೈಮ್ ಅಂತ ವರ್ಕ್ ಮಾಡ್ಬೋದ್ರಿ ಇದನ್ನ?
ಹೌದು, ಪಾರ್ಟ್ ಟೈಮ್ ಯಾಕೆ ಒಕ್ಕಲ್ತನದೊಳಗೆ ಇದನ್ನ ಉಪಕಸಬ
ಈಗ ಕೃಷಿ ಒಳಗ ನೀವೇನ್ ಹೇಳ್ತೀರಿ, ಅದ ಮಿಶ್ರ ಬೇಸಾಯ ಅಂತ ಮಾಡ್ಬೋದು?
ಮಾಡ್ಬೋದ್ರಿ, ಮಾಡ್ಬೋದು. ಚೊಗಚಿ, ಆಮೇಲೆ ಈ ತೊಗರಿ ಹೊಟ್ಟ, ಸೋಯಾಬೀನ್ ಹೊಟ್ಟ, ಇಂಥವನ ಹೊಟ್ಟೆಗಳನ್ನು ಹಾಕಿ ಆಡುಗಳನ್ನು ಸಾಕಾಣಿಕೆ ಮಾಡ್ಕೊಂಡ್ರೆ ಗೊಬ್ಬರ ಆಗ್ತದೆ, ಪ್ಲಸ್ ರೈತರ ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತದೆ.
ಸರಿ ಸರ್, ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ದೇಸಿ ಕೋಳಿಯ ಮಿಶ್ರ ತಳಿಯನ್ನ ಇಲ್ಲಿ ನೋಡ್ತಿದ್ದೀವಿ ನೀವು. ಇಲ್ಲಿ ಕೋಳಿಯನ್ನ ಸಾಕಾಣಿಕೆ ಮಾಡೋದಾದ್ರೆ ಇವರು ಯಾವ ರೀತಿ ನಿಮಗೆ ಮಾಹಿತಿಯನ್ನು ಒದಗಿಸ್ಕೊಡ್ತಾರ. ನೀವು ಕೋಳಿ ಸಾಕಾಣಿಕೆ ಸಹಿತ ಪ್ರಾರಂಭ ಮಾಡ್ಬೋದು. ದೇಸಿ ತಳಿಯಲ್ಲಿ ಹಳ್ಳಿಗಳಲ್ಲಿ ಸಾಕ್ತಾರಲ್ರಿ ಕೋಳಿ ಸಾಕಾಣಿಕೆ, ಆ ರೀತಿಯ ದೇಸಿ ತಳಿ ಇದು. ಟಗರುಗಳು ಮಾರಾಟಕ್ಕೆ ಇವೆ. ಕುರಿ ಆಡು ಘಟಕ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಇವೇನ ಟಗರಿ ಅನ್ನೋದವಲ್ರಿ, ಮಾರಾಟಕ್ಕೆ ಅದಾವಂತ ನೋಡ್ರಿ ಇವು. ಸೊ ಇವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಒಳಗೆ ಹಾಕಿರ್ತೇನೆ ರೀ, ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲಿ ನೋಡ್ರಿ, ಕೆಂಗುರಿ ಕುರಿ ತಳಿ ಅಂತ ಇದು ಒಂದು ಕೆಂಗುರಿ. ಏನ ಕೆಂದುಗುರಿ ಅಂತ ನೀವು ಹಳ್ಳಿ ಕಡೆ ಏನ್ ಕರಿತೀರಿ, ಅದು ಕೆಂಗುರಿ. ಜಾಲ್ಮರಿ ಅಂತ ನೋಡ್ರಿ, ಜಾಲ್ಮರಿ ಅಂತ ಕರಿಬೋದು ಇದನ್ನ. ಇಲ್ಲಿ ನೀವು ನೋಡ್ಬೋದು, ಏನ ಹುಡ್ಡಿಗೆ ಅಂತ ಟಗರ್ಸ್ ಹಾಕಿರ್ತಾರಲ್ರಿ, ಆ ಟಗರ್ಗಳ ಪ್ರದರ್ಶನ ಇಲ್ಲಿ ನೋಡ್ಬೋದು ನೀವು. ನೋಡ್ರಿ, ಎಷ್ಟ್ ಚೆನ್ನಾಗಿ ಮೇಯಿಸಿದಾರೆ, ಎಷ್ಟ್ ಚೆನ್ನಾಗಿ ಕಟಿಂಗ್ ಮಾಡಿದಾರ, ಎಲ್ಲ ಕೊಂಬಿಗೆ ಬಣ್ಣ ಹಚ್ಚಿರ್ತಾರ. ಇದೇನಿದು ವಿಜಯಣ್ಣ ಗ್ರೂಪ್ ಎತ್ತಿನ ಗುಡ್ಡ. ಇವೇನ್ರಿ ಆಟದ ಟಗರ್ ಅಂತ ಕರಿತೀವಿ ನಾವ್ ಇವನ್ನ. ಇದು ಹುಡ್ಡಿ ಪ್ರದರ್ಶನಕ್ಕೆ ಇಟ್ಟಿರ್ತಾರಲ್ರಿ.
ಮಾತಾಡ್ತೀನಿ.
ಎಲ್ಲದಾರ ಇವ್ರು ಹೌದಾ? ನೀವಿಲ್ಲಿ ನೋಡ್ತಾ ಇರೋದು ವಿಜಯಣ್ಣ ಗ್ರೂಪ್ಸ್ ಎತ್ತಿನ ಗುಡ್ಡ ಅಂತ. ಇವೇನ ಆಟದ ಟಗರ್ ಇವು. ಇವ್ರ ಮೊಬೈಲ್ ನಂಬರ್ ಇಲ್ಲಿ ಹಾಕಿರ್ತಾರೆ, ಸೊ ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಮಸ್ಕಾರ ಅಣ್ಣ, ನಿಮ್ದು ಯಾವೂರು?
ನಮ್ದು ಎತ್ತಿನ ಗುಡ್ಡನ.
ಎತ್ತಿನ ಗುಡ್ಡ. ಇದು ಈ ಗ್ರೂಪ್ ಹೆಸರೇನಣ್ಣ? ಇದು ಆಟದ ಟಗರಲ್ಲ ಇದು?
ಹಾಂ, ಆಟದ್ದು ಅಣ್ಣ, ಎರಡು ಎರಡು ಆಟದ್ದು. ಇನ್ನೂ ಇದಾವೆ, ಮನೇಲಿ ಇದಾವೆ.
ಅಣ್ಣ, ಇವನ್ನ ಸಾಕಿ ಎಷ್ಟು ವರ್ಷ ಆಯ್ತು ನೀವು?
3 ವರ್ಷ ಆಯ್ತು ಅಣ್ಣ. 3 ವರ್ಷ, 4 ವರ್ಷ, 5 ವರ್ಷದ ಮಟ್ಟ ಅದಾವ ಅಣ್ಣ.
ಇವೆಲ್ಲ ಅಂದ್ರೆ ಪ್ರೈಸ್ ಹೊಡೆದಂತ ಟಗರುಗಳಣ್ಣ ಇವು?
ಪ್ರೈಸ್ ಹೊಡೆದ.
ಎಲ್ಲಿ ಎಲ್ಲೆಲ್ಲಿ ಪ್ರೈಸ್ ಮಾಡಿದಾವ?
ಇದೇ ಊರಂತ ಹೇಳಕ್ ಬರಲ್ಲ ಅಣ್ಣ, ಯಾವ ಊರಾಗ ಟೂರ್ನಮೆಂಟ್ ಇರ್ತಾವ ಅಲ್ಲಿ ಹೋಗ್ತೀವಿ ನಾವು.
ಅಲ್ಲಿ ಆಲ್ಮೋಸ್ಟ್ ಪ್ರೈಸ್ ಮಾಡಿರ್ತೀರಿ.
ಹಾಂ ಅಣ್ಣ.
ಈಗ ಒಂದು ಕಣಕ್ಕ ಈ ರೀತಿ ಹಾಕಿ ನೀವು ಬರ್ಬೇಕಂದ್ರೆ ಒಂದ್ ಕಣಕ್ಕೆ ಯಾವ ರೀತಿ ಖರ್ಚು ಬೀಳ್ತಣ್ಣ ನಿಮ್ಗೆ?
ಒಂದು 3ರಿಂದ 4 ಸಾವಿರ.
4,000.
ಹಾಂ, ದೂರ ದೂರಗಡೆ ಹೋದ್ರೆ 8ರಿಂದ 9 ಸಾವಿರ.
ಅಣ್ಣ, ಈಗ ದಿನಂಪ್ರತಿ ಈಗ ಇವಕ್ಕೆ ಆಹಾರ ಅಂತ ಕೊಡ್ತೀರಿ, ಹಿಂಡಿ ಬೂಸ ಅಂತ ಕೊಡ್ತೀರಿ, ಏನಾದ್ರೂ ತತ್ತಿ ಎಣ್ಣೆ ಅದೆಲ್ಲ ಕೊಡ್ತಿರ್ತೀರಿ. ಎಷ್ಟು ಖರ್ಚು ಬೀಳ್ತೈತೆ ಅಣ್ಣ ಒಂದು ಟಗರಿಗೆ?
ಒಂದು ಟಗರಿ 450 ರೂಪಾಯಿ ಬೀಳುತ್ತೆ ನೋಡ್ರಿ.
400 ರೂಪಾಯಿ ಒಂದು ಟಗರಿಗೆ.
ಒಂದು ಟಗರಿ 450.
ಇವು ಮಾರಾಟಕ್ಕೆ ಹೋದವಣ ಇವು ಟಗರು?
ಹಾಂ, ರೇಟ್ ಬಂದ್ರೆ ಮಾರ್ತೀವಿ ಅಣ್ಣ, ಇಲ್ಲ ಅಂದ್ರೆ ಇಟ್ಕೋತೀವಿ.
ಅಂದ್ರೆ ಅಣ್ಣ, ಇವು ಮಾರಾಟಕ್ಕಾಗಿ ನೀವು ಪ್ರದರ್ಶನಕ್ಕೆ ತಂದಿದ್ದು?
ಇಲ್ಲ ಅಣ್ಣ, ಹಂಗೆ ಅಂದ್ರೆ ರೇಟ್ ಬಂದ್ರೆ ಕೊಟ್ಬಿಡೋದು, ಇಲ್ಲಿ ಬಂದ್ರು ಅಷ್ಟೇ.
ಹಾ. ಅಣ್ಣ, ಎಷ್ಟು ರೇಟ್ ಅಂದ್ರೆ ಎಲ್ಲಿ ಮಟ್ಟ ಕೇಳ್ಯಾರ ಅಣ್ಣ ಪ್ರೈಸ್? ಎಲ್ಲಿ ಮಟ್ಟ ಕೇಳ್ಯಾರ ಲಾಸ್ಟ್?
ಇದನ್ನ ಕೇಳಿದಾರ ಅಣ್ಣ, 2.5 ಲಕ್ಷ ಮಟ್ಟ ಕೇಳ್ಯಾರ.
ಅದಣ್ಣ ಅದು?
ಅದನ್ನ 1,70,000 ಕೇಳ್ಯಾರ.
ಈಗ ಎಲ್ಲಿ ಮಟ್ಟ ಪ್ರೈಸ್ ಬಂದ್ರೆ ಬಿಡ್ತೀರಣ್ಣ ನೀವು, ನಿಮ್ದು ಹೈಯೆಸ್ಟ್ ಪ್ರೈಸ್?
ಅದು ಒಂದೂವರೆ ಬಂದ್ರೆ ಬಿಡ್ತೀವಿ ಅಣ್ಣ.
ಇದಣ್ಣ?
ಇದು 2.20ರ ಮಟ್ಟ ಬಂದ್ರೆ ಬಿಡ್ತೀವಿ.
ಅಲ್ಲೇ ಮೊಬೈಲ್ ನಂಬರ್ ಹಾಕಿರ್ತಾರೆ ರೀ, 7899797829, 9538746822. ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಇವ್ರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೆ ಏನಾದ್ರು ಪ್ರೈಸ್ ಅವ್ರಿಗೆ ನಿಮ್ಗೆ ಹೊಂದಿದ್ರೆ ನೀವು ಈ ಟಗರ್ಗಳನ್ನ ಪರ್ಚೇಸ್ ಮಾಡ್ಬೋದು. Thank you so much ಅಣ್ಣ, thank you.
ನಮ್ಗೆ ರೇಟ್ ಬಂದ್ರೆ ನಾವು ಮಾರಿ ಬಿಡ್ತೇವೆ ಅಣ್ಣ.
ಸರಿ ಅಣ್ಣ, ಸರಿ ಅಣ್ಣ, thanks. ಇಲ್ಲಿ ನೋಡ್ಬೋದ್ರಿ ನೀವು ಧಾರವಾಡ ಎಮ್ಮೆ ತಳೆ. ಇದು ಧಾರವಾಡಕ್ಕೆ ಫೇಮಸ್ ಆದಂತ ಎಮ್ಮೆ ತಳೆ. ಇಲ್ಲಿ ನೋಡ್ಬೋದು, ಇಲ್ಲಿ ಎಮ್ಮೆ ನೋಡ್ಬೋದು ನೀವು. ಯಾರಿಲ್ಲ ಇಲ್ಲಿ ಮಾಹಿತಿ ಕೊಡಕ ಅವರು.
ಧಾರವಾಡ ಎಮ್ಮೆ ನೋಡುವ.
ಧಾರವಾಡ ಎಮ್ಮಿ, ಎಮ್ಮಿಗೆ ಪ್ರಸಿದ್ಧಿಯಾದಂತ ಧಾರವಾಡ ಎಮ್ಮಿ ಇಲ್ಲಿ ನೋಡ್ಬೋದ್ರಿ ನೀವು. ಇದು ಸುರ್ತಿ ಎಮ್ಮೆ ತಳಿ ಅಂತ ನೋಡ್ರಿ, ಸುರ್ತಿ ಎಮ್ಮೆ ತಳಿ. ನೀವೇನ್ ಇವಾಗ ನೋಡಿದ್ರಿ ಅದು ಧಾರವಾಡ ಎಮ್ಮೆ ತಳಿ. ಇದು ಧಾರವಾಡದ ಕ್ವಾಣ, ಕ್ವಾಣದ ತಳಿ ಇದು. ಅಂದ್ರೆ ಗಂಡು, ಎಮ್ಮೆ ಒಳಗೆ ಗಂಡು ಅಂತ ಬರುತ್ತಲ್ಲ, ಅದು ಕ್ವಾಣ ಅಂತ ಕರಿತೀವಿ.
ಇಲ್ಲೇ ಕೋಣದ ತಳಿ ನೋಡ್ಬೋದು ನೀವು. ಅವು ನಿಂತು ನಿಂತು ಸುಸ್ತಾಗಿ ಮಕ್ಕೊಂಡ್ಬಿಟ್ಟವು. ಇಲ್ಲಿ ನೋಡ್ಬೋದು ನೀವು, ಕಾಟೆವಾಡಿ ಕುದುರೆ ಅಂತೀವು. ಕಾಟೆವಾಡಿ ಕುದುರೆಗಳನ್ನ ಯಾವ ರೀತಿ ಸಾಕಿದ್ದಾರೆ. ಇವು ಎತ್ತರದ ಪ್ರಮಾಣದಲ್ಲಿದ್ದಾವು, ಆದ್ರೆ ತೆಗ್ನಲ್ಲಿ ನಿಂತಿದ್ದಕ್ಕೆ ಎತ್ತರ ಕಾಣ್ತಾ ಇಲ್ಲ. ವಿಶೇಷವಾಗಿ ಕಾಣ್ತಿದ್ದಾವೆ ಕುದುರೆ, ಚೆನ್ನಾಗಿ ಮೇಯಿಸಿದ್ದಾರೆ.
ಸಿಕ್ಕಾಪಟ್ಟೆ ಹೈಟ್ ಇದಾವ್ರಿ.
ಹಾ, ಸಿಕ್ಕಾಪಟ್ಟೆ ಹೈಟ್ ಇದಾವೆ. ತೆಗ್ನ ಇರೋದಕ್ಕೆ ನಿಮ್ಗೆ ಹೈಟ್ ಕಾಣ್ತಾ ಇಲ್ಲ ಅದು. ಇವು ಕುದುರೆಗಳನ್ನ ನೋಡ್ಬೋದು ನೀವು, ಭಾರಿ ಚೆನ್ನಾಗಿ ಮೇಯಿಸಿದ್ದಾರೆ.